ಹುಡುಗಿ ರೊಕ್ಕ ಹೋಗಲ್ಲ ಅಂತ ವಾಪಸ್ ಹೋಗಲ್ಲ ಅಂತ ಸಹಿ ಮಾಡಿದಾನಪ್ಪ?
ಏ ಇಲ್ಲಪ್ಪ.
ಸಹಿ ಮಾಡಿಲ್ಲ?
ಏ ಮಾಡಿಲ್ಲಪ್ಪ.
ರೊಕ್ಕ ವಾಪಸ್ ಹೋಗಲ್ಲ, ನಮ್ಮ ಗುಡಿಗೆ ಕಟ್ಟೋದು ಬೇಡ. ನಿಮ್ಮ ಹೆಸರು?
ಮರಿಯಪ್ಪ.
ತಂದೆ?
ಹನುಮಂತ.
ಉಪ್ಪಾರಲ್ಲ?
ಉಪ್ಪಾರ.
ನೀವೇನು ಸಹಿ ಮಾಡಿಲ್ಲಲ್ಲ?
ಏ ಇಲ್ಲಪ್ಪ.
ಬೇರೆ ಯಾರು ಮಾಡ್ಯಾರ ಸುಮ್ಮನೆ ಫೇಕ್?
ಅದು ಏನು ಮಾಡ್ಯಾರೋ ಗೊತ್ತಿಲ್ಲ, ನಾವಂತೂ ಸಹಿ ಮಾಡಿಲ್ಲ.
ಕಳ್ಸ್ಯಾರ ಅದು ಬಜೆಟ್. ಅದು ಗುಡಿ ವಿಚಾರದ ಹೇಳ್ರಿ, ವಾಪಸ್ ಹೋಗ್ಲ ಹಾಂ, ವಾಪಸ್ ಹೋಗ್ಲಂತ ನೀವು ಸಹಿ ಮಾಡಿರಿ ಅಂತ.
ಅದ್ರ ಬಗ್ಗೆನೇ ಗೊತ್ತಿಲ್ಲಲ್ಲಪ್ಪ ನಮ್ಗೆ. ಅಲ್ಲ, ಅವರು ಇಲ್ಲ ಇಲ್ಲ, ನಾವು ಸಹಿ ಮಾಡಿಲ್ಲ.
ಹ್ಞೂ ಹ್ಞೂ
ಅದ್ರ ಬಗ್ಗೆ ಗೊತ್ತೇ ಇಲ್ಲ ಅಲ್ಲ ನಮಗೆ ಗೊತ್ತಿಲ್ಲ. ಅವ್ರು ಯಾರು ಬಂದು ಕೇಳಿಲ್ಲ.
ಹಾಂ, ಮತ್ತು ನಿಮ್ಮ ಹಾಂ, ಸರಿ ಸರಿ.
ಕೇಳಿದರೆ ನಾವು ಹೇಳಮ್ಮ. ನಮಗಂತ್ರ ಅದ್ರ ವಿಷಯನೇ ಗೊತ್ತಿಲ್ಲ.
ಇಲ್ಲ, ದುಡ್ಡು ವಾಪಸ್ ಹೋಗಲಿ, ನಮಗೆ ಬೇಡ ಅದು ಕಟ್ಟೋದು ಅಂತೇಳಿ ನೀವು
ಅದು ಯಾವಾಗ ಅಂದಿಲ್ಲಪ್ಪ ನಾ ಸುಳ್ಳೆ. ನಾನು ಯಾರು ಕೇಳ್ಯಾರಂತ ನಾನು ಅಲ್ಲಿ.
ನಿಮ್ಮ ಹೆಸರು ಸಹಿ ಮಾಡ್ಯಾರ ಅದ್ರಾಗ. ನೀವು ಸಹಿ ಮಾಡ್ಯಾರ ನಾವು ನೀವೇ ಅಂದಾರ ಅಂತ ನಾವು ತಿಳ್ಕೊಂಡಿವಿ. ಈಗ ಬೇರೆಯವ್ರಿಗೆ ಏನಾಗ್ತದೆ, MLAಗಳಿಗೆ ಊರನ್ನವರೇ ಸಹಿ ಮಾಡಿ ಕೊಟ್ರಪ್ಪ ಮಂಗೆ ಆಗ್ತದೆ.
ಇಲ್ಲ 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 ಇಲ್ಲ, ನಾವು ಅಂದಿಲ್ಲ. ಅವ್ರವ್ರು ಯಾರು ಅಂದಾರೇನು ನಮಗೆ ಗೊತ್ತಿಲ್ಲ ಅದು.
<laughs> ಸರಿ ಸರಿ. ನಿನ್ನ ಹೆಸರೇನಪ್ಪ?
ವೆಂಕಪ್ಪ.
ಹೆಂಕಪ್ಪ ತಂದೆ?
ಸಾಬಣ್ಣ.
ಅಗಸಿ ಮುಂದಳ.
ಹೌದು.
ಈಗ ದುಡ್ಡು ವಾಪಸ್ ಹೋಗಲ್ಲ ಅಂತ ಸಹಿ ಮಾಡ್ರಿ ನೀವು?
ನಾವೇನು ಅದ್ರ ಬಗ್ಗೆ ಇಲ್ಲಪ್ಪ.
ಸಹಿ ಮಾಡಿಲ್ಲ?
ಸಹಿ ಮಾಡಿಲ್ಲ.
ಮತ್ತು ಇದ್ರಾಗ ಸಹಿ ಮಾಡಿರಲ್ಲ ನಿಮ್ಮ ಹೆಸರು?
ಸಹಿ ಮಾಡ್ಯಾರ, ಅವರೇ ಮಾಡಿರ್ಬೋದು, ಮತ್ತೇನು ಸಹಿ ಅವರೇ.
ಅವರೇ ಮಾಡಿರಲ್ಲ, ನಿನಗೇನು ಗೊತ್ತಿಲ್ಲ?
ನಾ ಏನು ಮಾಡಿಸಿಲ್ಲ ಸಹಿ ಅದು.
ಓಕೆ. ಹೆಂಕಪ್ಪ ಅಲ್ಲ ನಿಮ್ಮ ಹೆಸರು?
ಹಾಂ, ವೆಂಕಪ್ಪ.
ನಿನ್ನ ಹೆಸರೇನಪ್ಪ?
ವೆಂಕಪ್ಪ.
ಹೆಂಕಪ್ಪ ತಂದೆ?
ಮರಿಯಪ್ಪ.
ಉಪ್ಪಾರ.
ಉಪ್ಪಾರ.
ದೇವಸ್ಥಾನದ ರೊಕ್ಕ ವಾಪಸ್ ಹೋಗಲ್ಲ ಅಂತ ಸಹಿ ಮಾಡಿರಿ ನೀವು?
ಏ ಇಲ್ಲ, ಮಾಡಿಲ್ಲ ನಾವು.
ಮತ್ತೆ ಇಲ್ಲಿ ನೀವು ಸಹಿ ಮಾಡಿ ಕೊಟ್ಟಿರಲ್ಲ?
ಸಹಿ ಮಾಡಿ ಕೊಟ್ಟಿದ್ದು ಅವ್ರು ಕುಂತಲ್ಕಿನ ಬರ್ಸ್ಕೊಂಡಿದ್ದಾರೆ ಯಾರನ.
ನೀವು ಸಹಿ ಮಾಡಿಲ್ಲ?
ಸಹಿ ಮಾಡಿಲ್ಲ.
ಹಾಂ ಸರಿ. ನಿಮ್ಮ ಹೆಸರು?
ವೆಂಕಟೇಶ ತಂದೆ ಮರಿಯಪ್ಪ ಉಪ್ಪಾರ.
ಹೇಳ.
ನಮ್ಗೆ ಗುರ್ತಿಲ್ಲ ರೀ, ಏನು ಯಾರು ಮಾಡ್ಯಾರ ನಮ್ಗೆ ಗುರ್ತಿಲ್ಲ.
ರೊಕ್ಕ ವಾಪಸ್ ಹೋಗಲ್ಲ ಅಂತೇಳಿ ಸಹಿ ಮಾಡಿರೇನು?
ಎಲ್ಲ ಮಾಡ್ಯಾರಲ್ಲ ರೀ ನಾವು.
ನಿಮ್ಮ ಹೆಸರು ಯಾರು ಬೇರೆ ಸಹಿ ಮಾಡ್ಯಾರೇನು?
ಬ್ಯಾರ್ಯಾರು ಮಾಡಿದ್ದಾರೆ, ನಮ್ಗೇನು ಗುರ್ತಿಲ್ಲ ರೀ ನಮ್ಗೆ.
ನಿಮ್ಮ ಹೆಸರು? ದೊಡ್ಡ ಕೃಷ್ಣಪ್ಪ.
ದೊಡ್ಡ ಕೃಷ್ಣಪ್ಪ ಸಂಜೀವಪ್ಪ.
ಸಂಜೀವಪ್ಪ. ದುಡ್ಡು ವಾಪಸ್ ಹೋಗಲ್ಲ ಅಂತ ಸಹಿ ಮಾಡಿರೇನು? ಇದ್ರ ನಿಮ್ಮ ಹೆಸರು ಅದ ಇದ್ರಾಗ?
ನಮಗೇನು ಗೊತ್ತಿಲ್ಲ ರೀ ಅದ್ರದ್ದು.
ನಿಮ್ಗೇನು ಗೊತ್ತಿಲ್ಲ?
ಹಾಂ.
ಸಹಿ ಬೇರೆ ಮಾಡ್ಯಾರ?
ಯಾರು ಮಾಡ್ಯಾರ ಯಾರು ನಮ್ಗೇನು ಅದ್ರ ಬಗ್ಗೆನೇ ಗೊತ್ತಿಲ್ಲ.
ಓಕೆ ಓಕೆ, ಸರಿ ಸರಿ ಮೇಡಮ್.
ನಾವು ಹೊಲ್ದಾಗಿರೋರು. ಹಾಂ.
ನಿನ್ನ ಹೆಸರೇನಪ್ಪ?
ಮಲ್ಲಿಕಾರ್ಜುನ.
ಮಲ್ಲಿಕಾರ್ಜುನ ತಂದೆ?
ಮಾದೇವ.
ಮಹಾದೇವಪ್ಪ ನಾಟ್ಯಕಾರ ಅಲ್ಲ?
ನಟದ.
ಈಗ ದೇವ್ರ ದುಡ್ಡು ವಾಪಸ್ ಹೋಗಲ್ಲ ಅಂತೇಳಿ ನೀವು ಸಹಿ ಮಾಡಿರೇನು? ಸರ್ಕಾರದಿಂದ ಬಂದು ದೇವ್ರ ದುಡ್ಡು
ನಾವು ಯಾವಾಗ ಅದು ಅಡ್ಡನೇ ಬಂದಿಲ್ಲಪ್ಪ.
ನೀವೇನು ಸಹಿ ಮಾಡಿಲ್ಲ?
ಸಹಿ ಮಾಡಿ.
ಸಹಿ ಮಾಡಿ MLAಗೆ ಕೊಟ್ಟಿರಿ ಅಂತ ಇದ್ರಾಗೆಲ್ಲ ಸಹಿ ಮಾಡ್ಯಾರ ಅದ್ರಾಗ.
ಇಲ್ಲಪ್ಪ, ನಾವು ಯಾವ್ದ್ರಾಗಿಲ್ಲ ಅದು.
ನೀವೇನು ಸಹಿ ಮಾಡಿಲ್ಲ, ಬ್ಯಾರ್ಯಾರು ಮಾಡ್ಯಾರ?
ಇಲ್ಲ, ಬೇರೆ ಅವ್ರು ಏನು ಮಾಡ್ಯಾರ ಏನಿಲ್ಲ.
ಹೌದಾ? ನಿಮ್ಮ ಹೆಸರೇನು?
ಮಲ್ಲಿಕಾರ್ಜುನ.
ತಂದೆ ಮಹಾದೇವಪ್ಪ ನಾಟಕರಲ್ಲ?
ನಾಟಕ.
ಇಲ್ಲ, ನೀವು ಸಹಿ ಮಾಡಿರೇನಪ್ಪ ದೇವಸ್ಥಾನ ದುಡ್ಡು ವಾಪಸ್ ಹೋಗಲ್ಲ ಅಂತೇಳಿ?
ಇಲ್ಲಪ್ಪ, ಯಾವ ಏನು ಸಹಿ ಇಲ್ಲಪ್ಪ, ಇಲ್ಲ ನಮ್ಮದು.
ಇದ್ರಾಗ ಮತ್ತೆ ನಿಮ್ಮ ಹೆಸರು ಅದಲ್ಲ ಮಹಾದೇವಪ್ಪ ತಂದೆ ಸರಳ ಮರಗಪ್ಪನವ್ರು ಅಂತ.
ಇಲ್ಲ, ಗೊತ್ತಿಲ್ಲ ನಮಗೆ.
ನೀವೇನು ಸಹಿ ಮಾಡಿಲ್ಲ?
ಇಲ್ಲ.
ಸರ್ಕಾರ ದುಡ್ಡು ವಾಪಸ್ ಹೋಗಲಿ, ಏನು ನಮಗೆ ಬೇಕಾಗಿಲ್ಲ ಅಂತೇಳಿ ಸಹಿ ಮಾಡಿರಿ ಅಂತ ಬಂದು ನೀವು ಕೊಟ್ಟಿರಿ, ಕೇಸ್ ಕೊಟ್ಟಿರಿ ಅಂತ ಅದು ನೀವೇನು ಮಾಡಿಲ್ಲಲ್ಲಪ್ಪ?
ಇಲ್ಲ ಇಲ್ಲ ಇಲ್ಲ, ಮಾಡಿಲ್ಲ ಮಾಡಿಲ್ಲ. ಮಾಡಿಲ್ಲ ಮಾಡಿಲ್ಲ.
ನಿಮ್ಮ ಹೆಸರಪ್ಪ?
ಸಾವಣ್ಣ.
ಮಹಾದೇವ ತಂದೆ?
ಮಾದೇವಪ್ಪ.
ಮಹಾದೇವಪ್ಪ ಮರಗಪ್ಪನವರಲ್ಲ?
ಹ್ಞೂ.
ನಿನ್ನ ಹೆಸರೇನಪ್ಪ?
ಬಾಲಪ್ಪ.
ಬಾಲಪ್ಪ ತಂದೆ?
ಮರಿಯಪ್ಪ.
ಮರಿಯಪ್ಪ ಉಪ್ಪಾರಲ್ಲ? ದುಡ್ಡು ವಾಪಸ್ ಹೋಗಲ್ಲ ಅಂತ ನೀವು ಸಹಿ ಮಾಡಿರೇನು?
ಇಲ್ಲ.
ಸಹಿ ಮಾಡಿಲ್ಲ. ಮತ್ತು ಇದರಲ್ಲಿ ಸಹಿ ಮಾಡಿರಲ್ಲ ಅದರಲ್ಲಿ?
ಯಾರು ಮಾಡ್ಯಾರ? ನಾನಾದ್ರೂ ಮಾಡಿಲ್ಲ, ನಾನು ಅಲ್ಲಿಗೆ ಬಂದಿಲ್ಲ ಅವ್ರು.
ನಿಮ್ಗೇನು ಗೊತ್ತಿಲ್ಲ?
ಗೊತ್ತೇ ಇಲ್ಲ, ಇದ್ರ ವಿಷಯ ಗೊತ್ತಿಲ್ಲ.
ನಿಮ್ಮ ಹೆಸರು?
ಬಾಲಪ್ಪ.
ಬಾಲಪ್ಪ ತಂದೆ?
ಮರಿಯಪ್ಪ.
ಮರಿಯಪ್ಪ. ನಿನ್ನ ಹೆಸರೇನಪ್ಪ?
ತಿಪ್ಪಣ್ಣ.
ತಿಪ್ಪಣ್ಣ ತಂದೆ ಭೀಮಶಪ್ಪ.
ಹಾಂ.
ನೀವು ಯಾವ್ದನ್ನ ರೊಕ್ಕ ವಾಪಸ್ ಹೋಗಲ್ಲ ಅಂತ ಸಹಿ ಮಾಡಿರೇನಪ್ಪ?
ಮಾಡಿಲ್ಲ.
ಮಾಡಿಲ್ಲ. ಮತ್ತು ಯಾರು ನಿನ್ನ ಹೆಸರು ಬರ್ದಾರಲ್ಲ, ಯಾರು ಬೇರೆ ಬರ್ದಾರನ?
ಹ್ಞೂ. ಹೆಂಗೇನಪ್ಪ ಗೊತ್ತಿಲ್ಲ.
ನಿಮ್ಗೆ ಗೊತ್ತಿಲ್ಲ?
ಹ್ಞೂ.
ಸಹಿ ಮಾಡಿದ್ದು ನಿಮ್ಗೆ ಗೊತ್ತಿಲ್ಲ?
ಹ್ಞೂ ಹ್ಞೂ, ನಂಗೆ ಬಟ್ಟೋತ್.
ಹಾಂ.
ಹ್ಞೂ.
ನಿನ್ನ ಹೆಸರೇನಪ್ಪ?
ಬೀರಪ್ಪ.
ಬೀರಪ್ಪ ತಂದೆ ಮಲ್ಲಪ್ಪ ಬಾಜಾರ ಪೂಜಾರಿ.
ಹ್ಞೂ ಹ್ಞೂ.
ನೀವು ಸರ್ಕಾರಕ್ಕೆ ರೊಕ್ಕ ವಾಪಸ್ ಹೋಗಲ್ಲ ಅಂತ ಸಹಿ ಮಾಡಿದ್ದೇನು?
ಏ ಇಲ್ಲಪ್ಪ, ಯಾವ ನಾವು ಸಹಿ ಗೊತ್ತಿಲ್ಲ ನಮ್ಗೆ.
ಮತ್ತು ಇದ್ರಾಗ ನಿಮ್ದು ಸಹಿ ಅದಲ್ಲ?
ಹೆಂಗೆ ಮಾಡಿ ಅವ್ರು ಮಾಡಿರ್ತಾರೆ.
ನಿಮ್ಗೇನು ಗೊತ್ತಿಲ್ಲ?
ಇಲ್ಲಪ್ಪ.
ನೀವೇನು ಸಹಿ ಮಾಡಿಲ್ಲಲ್ಲ?
ಏ ಸಹಿ ಮಾಡಿಲ್ಲ, ನಮ್ಗೆ ಗೊತ್ತಿಲ್ಲ ಅಟೇ ಬಿಡು.
ನಿಮ್ಮ ಹೆಸರು? ಬೀರಪ್ಪ ತಂದೆ ಮಲ್ಲಪ್ಪ ಬಾಜಾರ.
ತಂದೆ ಮಲ್ಲಪ್ಪ. ಹ್ಞೂ.
ನಿನ್ನ ಹೆಸರೇನಪ್ಪ? ನಿನ್ನ ಹೆಸರು?
ಮಲ್ಲಯ್ಯ.
ದೊಡ್ಡಮಲ್ಲಯ್ಯ ತಂದೆ ನಾಗಪ್ಪನ ಪೂಜಾರಿ.
ಹ್ಞೂ. ನಾಗಪ್ಪ. ಹ್ಞೂ.
ನೀವು ಸರ್ಕಾರಕ್ಕೆ ರೊಕ್ಕ ವಾಪಸ್ ಹೋಗಲ್ಲ ಅಂತ ಸಹಿ ಮಾಡಿದ್ದೇನು?
ಏ ಇಲ್ಲಪ್ಪ.
ನೀವೇನು ಸಹಿ ಮಾಡಿಲ್ಲ? ಮತ್ತು ಇದ್ರಾಗ ಮತ್ತೆ ಸಹಿ ಮಾಡಿರಲ್ಲ?
ಏನು ಮಾಡಿಲ್ಲಪ್ಪ. ಏ ಇಲ್ಲಪ್ಪ, ನಾವು ಏನಾದ್ರು ಗೊತ್ತಿಲ್ಲ ಅವ್ರದ್ದು ಹೆಂಗೆ ಹೆಂಗೆ ಮಾಡ್ರೆ ಹಂಗಲ್ಲ.
ನೀವೇನಲ್ಲ, ನೀವೇನು ಸಹಿ ಮಾಡಿಲ್ಲ ಅದು.
ಹ್ಞೂ ಹ್ಞೂ, ಏ ಇಲ್ಲಪ್ಪ.
ನಿನ್ನ ಹೆಸರು?
ಮಲ್ಲಯ್ಯ, ದೊಡ್ಡ ಮಲ್ಲಯ್ಯ.
ತಂದೆ?
ನಾಗಪ್ಪ.
ಪೂಜಾರಿ.